ಸನ್ಮಾನ್ಯರೇ, ನಾವು ಲಂಡನ್ನಿನ ಮಗಳ ಮನೆಗೆ ಭೇಟಿ ನೀಡಿದ್ದ ಸಮಯದಲ್ಲಿ ಹಲವಾರು ಸ್ಥಳಗಳನ್ನು ಸಂದರ್ಶಿಸಿದ್ದೇವೆ. ನಮ್ಮ ಅನುಭವವನ್ನು ನಿಮ್ಮ ಮುಂದೆ ದೃಶ್ಯ ಕಾವ್ಯವಾಗಿ ಕಾಣಿಸುವ ಪ್ರಯತ್ನ ನಡೆಸುತ್ತಿದ್ದೇನೆ. ಲಂಡನ್ನಲ್ಲಿ ನಾವು ಕಂಡ ಮಾಡಮ್ ಟುಸಾಡ್ಸ್ ಕುರಿತಂತೆ ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಮಾಡಮ್ ಟುಸಾಡ್ಸ್. ಮಾಡಮ್ ಟುಸಾಡ್ಸ್ ಮಾನವ ಪ್ರತಿಕೃತಿಯ ಮೇಣದ ಗೊಂಬೆಗಳ ಲೋಕ. ಮಗಳ ಮನೆ ಇಲ್ಫರ್ಡ್ನಿಂದ ರೈಲನ್ನೇರಿ ಬೇಕರ್ ಸ್ಟ್ರೀಟ್ನಲ್ಲಿ ಇಳಿದು ಸ್ಟೇಷನ್ನಿಂದ ಹೊರ ಬಂದ ತಕ್ಷಣ ಕಾಲುದಾರಿಯ ಮಗ್ಗುಲಲ್ಲಿ ಕಂಡದ್ದು ಪ್ರಸಿದ್ಧ ಪತ್ತೇದಾರಿ ನಟನಾದ ಶೆರ್ಲಾಕ್ ಹೋಮ್ಸ್ ಅವರ ಪುತ್ಥಳಿ ಕಂಡು ಮುಂದೆ ತೆರಳಿದಾಗ ಮೇಡಮ್ ಟುಸಾಡ್ಸ್ನ ಕಟ್ಟಡ ನಮ್ಮನ್ನು ಸ್ವಾಗತಿಸಿತು. ಒಳ ಹೊಕ್ಕಂತೆಲ್ಲ ಲಂಡನ್ ಬ್ರಿಡ್ಜ್, ಲಂಡನ್ I ಹಾಗೂ ಇನ್ನಿತರ ಲಂಡನ್ನಿನ ಚಿತ್ರಗಳು ಬೃಹದಾಕಾರದ ಕ್ಯಾನ್ವಾಸ್ನಲ್ಲಿ ನಮ್ಮನ್ನೆಲ್ಲ ಸ್ವಾಗತಿಸುವಂತೆ ಕಂಡಿತು. ಒಳಗೆ ಹೋದಾಗ ಲಂಡನ್ನಿನ ಮಹಾರಾಣಿ ಎಲಿಜಬೆತ್ II ತನ್ನ ಪರಿವಾರದೊಂದಿಗೆ ಒಳಗೆ ಬಂದವರನ್ನು ಸ್ವಾಗತಿಸುತ್ತಿರುವ ದೃಶ್ಯ ಬಹುವಾಗಿ ಆಕರ್ಷಿಸಿತು. ಒಳ ಹೊಕ್ಕಂತೆಲ್ಲ ಮೇಣದ ಗೊಂಬೆಗಳು ಒಂದಕ್ಕಿಂತ ಒಂದು ಆಕರ್ಷಣೀಯವಾಗಿ ಕಂಡವು. ಚಿತ್ರನಟಿಯರಾದ ಕತ್ರಿನಾ ಕೈಫ್, ದೀಪಿಕಾ ಪಡುಕೋಣೆ, ನಟ ಶಾರುಖ್ ಖಾನ್, ಜೇಮ್ಸ್ ಬಾಂಡ್ ನಟರುಗಳು ಹಾಗೂ ಹಲವಾರು ಚಿತ್ರನಟರ ಮೇಣದ ಗೊಂಬೆಗಳು ಬಹು ಆಕರ್ಷಣೀಯವಾಗಿ ಕಂಡವು. ನಾವೆಲ್ಲ ಅವುಗಳ ಪಕ್ಕದಲ್ಲಿ ನಿಂತು ಫೋಟೋ ತೆಗೆಸಿಕೊಂಡವರು. ಅಲ್ಲಿ ನೆರೆದವರು ಸಹ ಫೋಟೋ ಕ್ಲಿಕ್ಕಿಸಿಕೊಳ್ಳುತ್ತಿದ್ದರು. ಮುಂದೆ ಹಜಾರ ಪ್ರವೇಶಿಸಿದಾಗ ಫುಟ್ಬಾಲ್ ಆಟಗಾರರು, ವಾಲಿಬಾಲ್ ಆಟಗಾರರು, ಕ್ರಿಕೆಟ್ ಆಟಗಾರರು, ಬಾಕ್ಸರ್ಗಳು ಎಲ್ಲರ ಮೇಣದ ಗೊಂಬೆಗಳು ಥೇಟ್ ಅವರನ್ನೇ ಹೋಲುವ ಹಾಗೆಯೇ ನಿರ್ಮಿಸಿದ್ದು ಇಲ್ಲಿನ ವಿಶೇಷವೇ ಸರಿ. ಅದೋ ಅದೋ ಕಂಡಿತು ಚಾರ್ಲಿಸ್ ಚಾಪ್ಲಿನ್ನ ಮನೆ. ಮತ್ತು ಒಳಹೊಕ್ಕಾಗ ಕಂಡದ್ದು ಕಾಡಿನ ದೃಶ್ಯಾವಳಿ. ಅಲ್ಲೂ ಸಹ ಬಾಲಿವುಡ್ ಚಿತ್ರನಟರ ಮೇಣದ ಗೊಂಬೆಗಳು, ನಂತರ ಕಾರ್ಟೂನ್ ನಟರ ಮೇಣದ ಗೊಂಬೆಗಳು. ಹಾರರ್ಸ್ ಚೇಂಬರ್ ಇಂಗ್ಲೆಂಡ್ ಇತಿಹಾಸದಲ್ಲಿ ಕುರ್ಚಿಗಾಗಿ ನಡೆದ ಕೊಲೆಗಳ ಸರಣಿ ತೋರಿಸುವ ಗೊಂಬೆಗಳಿಂದ ಆವೃತವಾಗಿದ್ದವು. ದೋಣಿಯಲ್ಲಿ ಕುಳಿತು ಸಂಚಾರದ ಸಮಯದಲ್ಲಿ ಹಲವಾರು ರೀತಿಯ ಇಂಗ್ಲೆಂಡ್ ರಾಜಮನೆತನದ ಮೇಣದ ಗೊಂಬೆಗಳು ಬಹುವಾಗಿ ಆಕರ್ಷಿಸಿದವು. 4D ಚಲನಚಿತ್ರ ಸಹ ಇಲ್ಲಿ ಪ್ರದರ್ಶಿಸುತ್ತಾರೆ. ನಾಲ್ಕು ಬದಿಯಲ್ಲೂ ವೀಕ್ಷಿಸಬಹುದಾದ ಚಿತ್ರ ಗಾಗಲ್ ಮೂಲಕವೇ ವೀಕ್ಷಿಸಬಹುದು. ಮೇರಿ ಲೇ ಬೋನ್ ರಸ್ತೆ, ವೆಸ್ಟ್ಮಿನಿಸ್ಟರ್ ನಗರ, ಇಂಗ್ಲೆಂಡ್. ಇಲ್ಲಿ 190 ವರ್ಷಗಳ ಹಿಂದೆ ಸ್ಥಾಪಿಸಿದ ಮ್ಯಾಡಮ್ ಟುಸಾಡ್ಸ್ ಮೇಣದ ವಸ್ತು ಸಂಗ್ರಹಾಲಯ ಇದು. ಆರಂಭಿಕ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದಾದ ಹಾರರ್ಸ್ ಚೇಂಬರ್ ಇದು 1843ರಲ್ಲಿ ಅದರ ಜಾಹೀರಾತಿನಲ್ಲಿ ಸಹ ಕಾಣಿಸಿಕೊಂಡಿತು. ಪ್ರಸ್ತುತ ಮೆರಿಲಿಬೋನ್ ರಸ್ತೆಯಲ್ಲಿರುವ ಲಂಡನ್ ಸ್ಥಳದಲ್ಲಿ ಕಟ್ಟಡವನ್ನು ನಿಯೋಜಿಸಲು ಪ್ರೇರೇಪಿಸಿತು. ಹೊಸ ಪ್ರದರ್ಶನ ಗ್ಯಾಲರಿಗಳನ್ನು 1984ರಂದು ತೆರೆಯಲಾಯಿತು ಮತ್ತು ಅದು ಉತ್ತಮ ಯಶಸ್ಸನ್ನು ಸಹ ಕಂಡಿತು. 1889ರಲ್ಲಿ ಮೇಡಮ್ ಟುಸಾಡ್ಸ್ ಅನ್ನು ಖಾಸಗಿ ಸಂಸ್ಥೆಯಾಗಿ ಮಾರ್ಪಡಿಸಿತು. ವಿಕ್ಟೋರಿಯನ್ ಯುಗದಿಂದಲೂ ಲಂಡನ್ನಲ್ಲಿ ಪ್ರಮುಖ ಪ್ರವಾಸಿ ಆಕರ್ಷಣೆಯಾಗಿರುವ ಮಾಡಮ್ ಟುಸಾಡ್ಸ್ ಪ್ರಸಿದ್ಧ ಮತ್ತು ಐತಿಹಾಸಿಕ ವ್ಯಕ್ತಿಗಳ ಮೇಣದ ಪ್ರತಿಮೆಗಳನ್ನು ಹಾಗೂ ಪ್ರಸಿದ್ಧ ನಟರು ನಿರ್ವಹಿಸಿದ ಚಲನಚಿತ್ರ, ಜನಪ್ರಿಯ ಹಾಗೂ ದೂರದರ್ಶನ ಪಾತ್ರಗಳನ್ನು ಸಹ ಪ್ರದರ್ಶಿಸುತ್ತಿದೆ. ಬ್ರಿಟಿಷ್ ಮನರಂಜನಾ ಕಂಪನಿ ಮೆರ್ಲಿನ್ ಎಂಟರ್ಟೈನ್ಮೆಂಟ್ಸ್ ನಿರ್ವಹಿಸುತ್ತಿರುವ ಈ ವಸ್ತು ಸಂಗ್ರಹಾಲಯವು ಈಗ ನಾಲ್ಕು ಖಂಡಗಳಾದ್ಯಂತ ನಗರಗಳಲ್ಲಿ ಸ್ಥಳಗಳನ್ನು ಹೊಂದಿದೆ. ಮೇಡಮ್ ಟುಸ್ಸಾಡ್ಸ್ ಅವರ ಮೇಣದ ಪ್ರತಿಮೆಗಳ ವಸ್ತು ಸಂಗ್ರಹಾಲಯವು ಈಗ ಲಂಡನ್ನಿನ ಪ್ರಮುಖ ಪ್ರವಾಸಿ ಆಕರ್ಷಣೆಗಳಲ್ಲಿ ಒಂದಾಗಿ ಬೆಳೆದಿದೆ ಮತ್ತು Amsterdam, Istanbul, Beijing, Bangkok, Berlin, Blackpool, Sydney, Hong Kong, Wuhan, Las Vegas, San Francisco, Shanghai, New York Nagar, Orlando, Nashville, Hollywood, Singapore, Tokyo, Budapest, Vienna, Washington DC, New Delhi ಮತ್ತು ದುಬೈಗಳಲ್ಲೂ ಸಹ ಇದರ ಶಾಖೆಗಳನ್ನು ವಿಸ್ತರಿಸಲಾಗಿದೆ. ನಾವು ಕಂಡಿದ್ದು ಲಂಡನ್ನಿನ ಮೇಡಮ್ ಟುಸಾಡ್ಸ್ ಕುರಿತಂತೆ ತಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ಸುಜ್ಞಾನಪ್ರಿಯ ಮ ಸುರೇಶ್ ಬಾಬು, ವಿಜಯಪುರ.